ಸಮರ್ಪಕ ಬಸ್ ವ್ಯವಸ್ಥೆಗಾಗಿ ಬಸ್ ತಡೆದು ಪ್ರತಿಭಟನೆ, ವಿದ್ಯಾರ್ಥಿಗಳ ಗೋಳು ಕೇಳೋರ್ಯಾರು? ಸಮರ್ಪಕ ಬಸ್ ವ್ಯವಸ್ಥೆಗಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಡು ರಸ್ತೆಯಲ್ಲಿ ಬಸ್ ತಡೆದು ಪ್ರತಿಭಟನೆ ನಡೆಸಿ ಬೇಕೇ ಬೇಕು ನ್ಯಾಯ ಬೇಕು ಎಂದು ರಸ್ತೆಗಿಳಿದು ಹೋರಾಟ ನಡೆಸಿದ ಘಟನೆ ರಾಯಬಾಗ ತಾಲೂಕಿನ ಖಣದಾಳ ಗ್ರಾಮದಲ್ಲಿ ನಡೆದಿದೆ. ಸವಸುದ್ದಿ, ಕಡಕಬಾವಿ ಕ್ರಾಸ್, ಖಣದಾಳ ಗ್ರಾಮಗಳಿಂದ ಪ್ರತಿನಿತ್ಯ ಒಂದೂರ ಎಪ್ಪತ್ತು ವಿದ್ಯಾರ್ಥಿಗಳು ವಿದ್ಯಾರ್ಜನೆಗಾಗಿ ಮುಗಳಖೋಡ್ ಪಟ್ಟಣಕ್ಕೆ ತೆರಳುತ್ತಾರೆ. ಆದರೆ ಈ ವಿದ್ಯಾರ್ಥಿಗಳಿಗೆ ಸುಮಾರು ವರ್ಷಗಳಿಂದ ಸಮರ್ಪಕ ಬಸ್ ಸೌಲಭ್ಯ ಇಲ್ಲದಿರುವುದು ವಿದ್ಯಾರ್ಥಿಗಳ ದುರ್ದೈವವೇ ಸರಿ. ಈ ವಿಷಯವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಲವಾರು ಬಾರಿ ಚಿಕ್ಕೋಡಿ ಹಾಗೂ ರಾಯಬಾಗ ಘಟಕದ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಪ್ರತಿ ಬಾರಿ ವಿದ್ಯಾರ್ಥಿಗಳು ಬಸ್ ತಡೆ ನಡೆಸಿ ಪ್ರತಿಭಟನೆ ಹಮ್ಮಿಕೊಂಡಾಗ ವಿದ್ಯಾರ್ಥಿಗಳಿಗೆ ಪೊಳ್ಳು ಭರವಸೆ ನೀಡಿ ಘಟಕ ವ್ಯವಸ್ಥಾಪಕರು ಸಮಸ್ಯೆಯಿಂದ ಜಾರಿಕೊಳ್ಳುತ್ತಾ ಬರುತ್ತಿದ್ದಾರೆ. ಇದರ ಪರಿಣಾಮವಾಗಿ ರೊಚ್ಚಿಗೆದ್ದ ವಿದ್ಯಾರ್ಥಿಗಳು ಖಣದಾಳ ಗ್ರಾಮದ ಶಿವಾಜಿ ಸರ್ಕಲ್ ಬಳಿ ಚಿಕ್ಕೋಡಿ ಹಾಗೂ ರಾಯಬಾಗ ಘಟಕದ ನಾಲ್ಕು ಬಸ್ಗಳನ್ನು ತಡೆಹಿಡಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಘಟಕ ವ್ಯವಸ್ಥಾಪಕರು ಸ್ಥಳಕ್ಕೆ ಬಂದು ಸಮಸ್ಯೆಗೆ ಪರಿಹಾರ ನೀಡುವವರೆಗೂ ಹೋರಾಟ ಕೈಬಿಡುವ ಮಾತೇ ಇಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಈ ಕುರಿತು ಕಣದಾಳದ ಕಾಲೇಜು ವಿದ್ಯಾರ್ಥಿನಿ ರೂಪಾ ಚಿಗರಿ, ವಿದ್ಯಾರ್ಥಿ ಶಿವಾನಂದ ಹುಣಚಾಳಿ, ಕಣದಾಳ ಗ್ರಾಮ ಪಂಚಾಯತ್ ಸದಸ್ಯ ಶ್ರೀಶೈಲ್ ಮಾಂಗ್ ತಮ್ಮ ದುಃಖ ತೋಡಿಕೊಂಡಿದ್ದಾರೆ.
ಈಗ ಏನು ಸಮಸ್ಯೆ ನಿಮ್ಮದು?
ಬಸ್ಸಿಂದ ರೀ ಪೂರಾ ರಶ್ ಆಗಾಕತ್ತೈತ್ರಿ. ಹೇಳ್ಬೇಕಂದ್ರ ರೀ, ಒಂದು ಬಸ್ಸಿನ ಲಿಮಿಟೆಡ್ ಎಷ್ಟು ಇರ್ಬೇಕ್ರಿ ಸರ್?
ಹಾಂ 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 ಎಷ್ಟು ಇರ್ಬೇಕು?
ನೀವು ಹೇಳ್ಬೇಕ್ರಿ.
ನೀವು ಎಷ್ಟು ಜನ ಅದಿರಿ ವಿದ್ಯಾರ್ಥಿಗಳು?
ನಾವು ಹೇಳ್ಬೇಕಂದ್ರೆ ಕಣದಾಳದಿಂತ್ರ ನೂರ ನೂರ ಇಪ್ಪತ್ತು ಜನ.
ಹಾಂ, ಇದು ಬಸ್ ಎಷ್ಟು ಅದಾವ ಇಲ್ಲಿ?
ಇಲ್ಲಿ ಇರಾಕ ಎರಡು ಬಸ್ ರೀ.
ಹಾಂ, ಈಗ ಈಗ ಸಮಸ್ಯೆ ಏನಾಗ್ತೈತೆ ನಿಮ್ಗೆ?
ಈಗ ಒಂದು ಬಸ್ನಾಗ ಲಿಮಿಟೆಡ್ ರೀ, ಒಂದುನೂರ ಸೆವೆನ್ ಒಂದುನೂರ ಎಪ್ಪತ್ತಾರು ಜನ ಹತ್ತಾಕತ್ತಾರ ರೀ.
ಹಾಂ ಹಾಂ
ನಿಲ್ಲಕ್ಕೂ ಜಾಗ ಇಲ್ರಿ ಬಸ್ನಾಗ. ಮತ್ತು ಬಾಗಿಲಿಗೆ ಅದು ಜೋತ್ ಬಿದ್ರ ರೀ, ಪೊಲೀಸರು ಏನಂತಾರೆ ರೀ, ಬಾಗಿಲು ಜೋತ್ ಬೀಳೋಂಗಿಲ್ಲ, ಅದು ಮಾಡೋಂಗಿಲ್ಲ, ಇದು ಮಾಡೋಂಗಿಲ್ಲ ಅಂತಂದು ಹೇಳ್ತಾರೆ.
ಹ್ಞೂ ಹ್ಞೂ
ಮತ್ತು ಒಳಗೆ ಜಾಗ ಇರ್ಲಿಕ್ಕ ನಾವು ಎಲ್ಲಿ ನಿಲ್ಬೇಕ್ರಿ?
ಎಷ್ಟು ದಿವಸಗಳ ಸಮಸ್ಯೆ ಅದು?
ಇದು ಭಾಳ ದಿನ ಆತ್ರಿ.
ಹಾಂ
ಇಷ್ಟ ದಿನ ಏನು ಲಿಮಿಟೆಡ್ ಇಲ್ರಿ ಸರ್.
ಹಾಂ, ಅಲ್ಲ, ನೀವು ಏನು ಮಾಡಿದ್ರಿ ಅದಕ್ಕೆ?
ಈಗ ಮೊನ್ನೊಮ್ಮೆ ನೋಟಿಸ್ ಕೊಟ್ಟಿದ್ರು ಸರ್, ಅರ್ಜಿ ಕೊಟ್ಟಿದ್ರಿ ಸರ್, ಮನವಿ ಕೊಟ್ಟಿವ್ರಿ.
ಅರ್ಜಿ ಕೊಟ್ಟಿದ್ರಿ, ಮನವಿ ಯಾರು ಕೊಟ್ಟಿ
ಅವ್ರು ಬಂದು ಹೋದವ್ರು ಪತ್ತೆ ಇಲ್ರಿ ಸರ್, ಭಾಳ ರೆಸ್ಪಾನ್ಸ್ ಇಲ್ರಿ ಅವ್ರು.
ಯಾರು ಕೊಟ್ಟಿದ್ರಿ?
ಅವರು ಡಿಪೋದವ್ರು ಅಂತೇಳಿ ಬಂದಿರಿ ಸರ್.
ಹಾಂ, ಏನು ಹೇಳಿದರು?
ಅವರು ನಾವೆಲ್ಲ ಬಗೆಹರಿಸ್ತೀವಿ ಸರ, ಸೋಮವಾರ ನೂಟೆ ಬಸ್ ಬಿಡ್ತೀವಿ ಅಂತಂದು ಹೇಳಿದ್ರಿ.
ಹಾಂ ಹ್ಞೂ
ಅವರು ಬಿಟ್ಟಿಲ್ರಿ, ಅವರು ಪತ್ತೆ ಇಲ್ರಿ, ಬಸ್ನವ್ರು ಯಾರು ಪತ್ತೆ ಇಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಾನಂದ್ ಹುಂಚಾಳಿ.
Punch ನ್ಯೂಸ್ಗಾಗಿ ಕಣದಾಳದಿಂದ ಸಂಜು ಬ್ಯಾಕುಡೆ.